ಅಂತ ಕೆಲಸನು ಯಾವುದು ಸಮಾಜಕ್ಕೆ ಅವಶ್ಯಕತೆ ಐತಲ್ಲ, ಆ ಎಲ್ಲ ಕೆಲಸನು ರೋಟರಿ ಸದಸ್ಯರು ಎಲ್ಲರೂ ಒಗ್ಗಟ್ಟು ಮಾಡುವಂಥದ್ದನ್ನು ಮೊದಲಿಂದ ಮಾಡ್ಕೊತ ಬಂದೀವಿ ಈಗ 65 ವರ್ಷದಿಂದ. ಈಗ ಮುಂದಾದ್ರೂ ನಾವು ಈ ಸಾಮಾಜಿಕ ಸೇವೆಗಳನ್ನು ಮಾಡ್ಕೊಂತ ಹೋಗ್ತೀವಿ. ಆಮೇಲೆ ಇವತ್ತಿನ ಭಾಳ ಖುಷಿ ವಿಷಯ ಅಂತಂದ್ರೆ, ಜಮಖಂಡಿಯಲ್ಲಿ ಪ್ರಥಮ ಬಾರಿಗೆ ಇಷ್ಟೊಂದು ಪತ್ರಕರ್ತನ ಒಟ್ಟಿಗೆ ನೋಡಾತಿದ್ದು ನಾನು. ಭಾಳ ಖುಷಿಯಾಗುವಂಥ ವಿಷಯ. ನ್ಯಾಷನಲ್ ಅಂತಾರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಜಿಲ್ಲಾ ಗವರ್ನರ್ ಮತ್ತು ಕ್ಲಬ್ ಪ್ರೆಸಿಡೆಂಟ್, ಈ ಎಲ್ಲ ಪದಾಧಿಕಾರಿಗಳನ್ನು ಜುಲೈನಲ್ಲಿ ಹೊಸದಾಗಿ ನೇಮಿಸುವಂಥ ಪ್ರಕ್ರಿಯೆ ಮೊದಲಿನಿಂದ ನಡ್ಕೊಂಡು ಬಂದಿರೋದು. ಅದೇ ರೀತಿ 65 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಜಮಖಂಡಿಯ ರೋಟರಿ ಸಂಸ್ಥೆಗೆ ಈ ವರ್ಷ ಹೊಸ ಪದಾಧಿಕಾರಿಗಳ ಒಂದು ಕಾರ್ಯಕ್ರಮ ದಿನಾಂಕ 29-6-2025 ರವಿವಾರ ದಿನ ಪಂಚಮಸಾಲಿ ಸಮುದಾಯ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿ ವರ್ಷದ ಕಾರ್ಯಕ್ರಮಗಳು ಸಂಜೆ ನಡೀತಿದ್ವು. ವಿಶೇಷವಾಗಿ ಅಂತಂತಂದ್ರೆ ಈ ಸಲ ನಾವು ಮುಂಜಾನೆ 9:30ಕ್ಕೆ ಕಾರ್ಯಕ್ರಮವನ್ನು ಬ್ರೇಕ್ಫಾಸ್ಟ್ ಅಲ್ಪೋಪಹಾರದ ಜೊತೆಗೆ ಪ್ರಾರಂಭಿಸಿ ಮಧ್ಯಾಹ್ನ ಊಟದ ನಂತರ ಮುಗಿಸುವಂಥ ಕಾರ್ಯಕ್ರಮವನ್ನು ಈ ಸಲ ಒಂದು ವಿಶೇಷವಾಗಿ ಇಟ್ಕೊಂಡಿದ್ದೀವಿ. ನೂತನವಾಗಿ ಈ ಸಾರಿ ರಾಜಶೇಖರ್ ಕುವಳ್ಳಿ ಅವರು ಹಾಗೆ ಇನ್ನರ್ ವೀಲ್ ಸಂಸ್ಥೆಯಿಂದ ಗಿರಿಜಾ ಮೈತ್ರಿ ಅವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಈಗ ಈ ವರ್ಷ ಪೂರ್ತಿ ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸವನ್ನು ನಿರ್ವಹಿಸಿದಂಥ ಕಿರಣ್ ಕುಮಾರ್ ದೇಸಾಯಿ ಅವರು ಈ ವರ್ಷದ ಕೊನೆಗೆ ಅವರು ತಮ್ಮ ಅಧ್ಯಕ್ಷ ಸ್ಥಾನವನ್ನು ರಾಜು ಅವರು ಬಿಟ್ಟುಕೊಡ್ತಾರೆ. ಈಗ ಆ ಕುರಿತು ಒಂದೆರಡು ಮಾತುಗಳಲ್ಲಿ ಕಿರಣ್ ಕುಮಾರ್ ದೇಸಾಯಿ ಅವರು ಸಂಕ್ಷಿಪ್ತವಾಗಿ ತಮ್ಮ ಈ ಅವಧಿಯಲ್ಲಿ, ವರ್ಷದ ಅವಧಿಯಲ್ಲಿ ಮಾಡ್ತಕ್ಕಂಥ ರೋಟರಿಯ ಕೆಲಸಗಳ ಬಗ್ಗೆ ಒಂದೆರಡು ಮಾತಲ್ಲಿ ಅವ್ರು ಹೇಳಬೇಕು ಅಂತೇಳಿ ನಾನು ಅವರಿಗೆ ವಿನಂತಿಸ್ತೇನೆ.
ಹೇಳ್ಬೇಕಂತಂದ್ರೆ 2024-25ರ ಈ ಸಾಲಿನಲ್ಲಿ ನಾನು ಅಧಿಕಾರ ವಹಿಸಿಕೊಂಡ ನಂತರ ಈ ಅವಧಿಯಲ್ಲಿ ಏನೇನು ಕೆಲಸ ಕಾರ್ಯಗಳಾಗ್ಯಾವ ಸಂಕ್ಷಿಪ್ತವಾಗಿ ತಮಗೆ ನಾನು ತಿಳಿಸಲು ಇಚ್ಛಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ನಾನು ದಿನಾಂಕ 14/7 ನಾನು ಇನ್ಸ್ಟಾಲೇಷನ್ ಏನ ಅಧಿಕಾರ ಪದಗ್ರಹಣ ಸ್ವೀಕಾರ ಮಾಡಿದ್ದೆ. ಅಲ್ಲಿಂದ ಇಲ್ಲಿ ತನಕ ಸಂಕ್ಷಿಪ್ತವಾಗಿ ಕೆಲವೊಂದಷ್ಟು ಮೇನ ಯಾವ್ಯಾವ ಅವನ್ನ ಸ್ವಲ್ಪ ಅವಷ್ಟ ತಿಳಿಸಕ್ಕೆ ಇಚ್ಛಿಸ್ತೇನೆ. ಮೊದಲನೇದಾಗಿ ಈಗಾಗಲೇ ತಮಗೆಲ್ಲರೂ ಗೊತ್ತಿದ್ದ ಹಾಗೆ ನಮ್ಮ ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಗವರ್ನರ್ ಆದಂಥ ಶರತ್ ಪೈಯರ್ ಅವರು ತಮಗೆಲ್ಲರಿಗೂ ಸುದ್ದಿಗೋಷ್ಠಿ ಮಾಡಿದಂತೆ ಸುಮಾರು ಅಂದಾಜು ವೆಚ್ಚ 25 ಲಕ್ಷ ಡಯಾಲಿಸಿಸ್ ಸೆಂಟರನ್ನ, ಮೂರು ಮಷಿನ್ ಒಳಗೊಂಡಂತ ಡಯಾಲಿಸಿಸ್ ಸೆಂಟರ್ನ ಇಲ್ಲಿ ಜಮಖಂಡಿಯಲ್ಲಿ ಪ್ರಾರಂಭ ಮಾಡ್ತಾ ಇದೀವಿ ನಮ್ಮ ಅವಧಿಯಲ್ಲಿ. ಈಗ ಆಲ್ರೆಡಿ ಅದರದ್ದೆಲ್ಲ ಎಸ್ಟಿಮೇಷನ್ ಆಗಿದೆ. ಅಂದ್ರೆ ಒಂದು 50% ನಮ್ಮ ಕ್ಲಬ್ ಇಂದ ನಾವು ಕೊಡಬೇಕು. ಆಮೇಲೆ 50% ನಮ್ಮ ಡಿಸ್ಟಿಕ್ ಗವರ್ನರ್, ಡಿಸ್ಟಿಕ್ ಗ್ರಾಂಟ್ ವತಿಯಿಂದ ನಾವೆಲ್ಲ ತರ್ತಾ ಇದೀವಿ. ಅಂದಾಜು ವೆಚ್ಚ 25 ಲಕ್ಷ. ನಾವು ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಮತ್ತು ಕಡು ಬಡವರಿಗೆ ಅನುಕೂಲ ಆಗಲಿ, ಅಗದಿ ರೀಸನೇಬಲ್ ದರದಲ್ಲಿ ಡಯಾಲಿಸಿಸ್ ಮಾಡಿ ಕೊಡುವಂಗ ನಾವು ವ್ಯವಸ್ಥೆ ಮಾಡ್ಕೊಂಡು ಅದೊಂದು ಡಯಾಲಿಸಿಸ್ ಸೆಂಟರ್ ಅನ್ನು ನಾವು ಒಂದು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ತಾವು ಕೂಡ ನಾವು ಕಾರ್ಯಕ್ರಮಕ್ಕೆ ಭಾಗವಾಗಿದ್ವಿ. ನಮ್ಮ ಕಡ್ಪಟ್ಟಿ ಕ್ರಾಸ್ನಲ್ಲಿ ಇರತಕ್ಕಂಥ ರೋಟರಿ ಬಸ್ ಸ್ಟ್ಯಾಂಡ್, ಅದು ಅತ್ಯಂತ ನಮ್ಮ ಸಿಗ್ನೇಚರ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು ಅದು. ಆಮೇಲೆ ಡಯಾಲಿಸಿಸ್ ಸೆಂಟರ್ ಎರಡೂ ಕೂಡ ನಮ್ಮ ಅತ್ಯಂತ ಸಿಗ್ನೇಚರ್ ಪ್ರಾಜೆಕ್ಟ್ಸ್. ಅದಕ್ಕೂ ಕೂಡ ಸುಮಾರು ಅಂದಾಜು 2,50,000 ಖರ್ಚು ಮಾಡಿ ನಾವು ಅದನ್ನ ಬಸ್ ಸ್ಟ್ಯಾಂಡ್ ಅನ್ನು ಅನುಕೂಲ ಮಾಡಿದೀವಿ. ಅದಕ್ಕೂ ಕೂಡ ತಾವು ಬಂದು ಪಾಲ್ಗೊಂಡಿದ್ರಿ. ಮತ್ತು ಅದ್ರದ ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮ ಹಲವಾರು ಪ್ರತಿಯೊಂದು ಕಾರ್ಯಕ್ರಮ ಕೂಡ ತಾವು ಕಾರ್ಯಕ್ರಮಕ್ಕೆ ಬಂದು ಅದನ್ನ ಎಷ್ಟು ನಮಗೆ ಸುದ್ದಿ ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ನಾವು ಮಾಡಿದಂತ ಕೆಲಸ ಕಾರ್ಯಗಳ ಎಷ್ಟು ಮಟ್ಟಿಗೆ ಮುಟ್ಟಿಸ್ಬೇಕಂತ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ರಿ. ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಮತ್ತು ಪ್ರಮುಖವಾದಂತಹ ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಹಾಗೂ ಟ್ಯಾಕ್ಸ್ ಪ್ರಾಕ್ಟೀಷನರ್ಗಳಿಗೆ ಅನುಕೂಲ ಆಗಲಿ ಒಂದು ಕಾರ್ಯಾಗಾರ ಮಾಡೋಣ ಅಂತೇಳಿ ಒಂದು ಟ್ಯಾಲಿ ವರ್ಕ್ಶಾಪ್ ಮಾಡಿದ್ವಿ. ಅದು ಕೂಡ ಸಕ್ಸಸ್ ಆಯಿತು. ಅದರ ಜೊತೆಗೆ ಸುಮಾರು ಐದು ಜನರಿಗೆ ವೊಕೇಶನಲ್ ಸರ್ವಿಸ್ ಅವಾರ್ಡನ್ನು ಕೂಡ ಮಾಡಿದ್ವಿ. ಅಂದ್ರೆ ತಮ್ಮ ವೃತ್ತಿಯಲ್ಲಿ ಯಾರ್ಯಾರು ತಮ್ಮ ವೃತ್ತಿಗೆ ಅನುಕೂಲ ಆಗಲಿ, ನಾವು ಅವರನ್ನು ನಾವು ಪ್ರೋತ್ಸಾಹಿಸೋಣ. ಅಂದ್ರೆ ಕೆಲವೊಂದಷ್ಟು ಜನ ಏನ್ ಮಾಡಿರ್ತಾರ, ವೃತ್ತಿಗೆ ಮಾಡ್ತಿರ್ತಾರೆ, ಬಟ್ ಅವ್ರಿಗೆ ಸ್ವಲ್ಪ ತೊಂದರೆಗಳಿರ್ತಾವ. ಅವ್ರನ್ನ ನಾವು ಪ್ರೋತ್ಸಾಹಿಸಿ ಅವ್ರನ್ನ ನಾವು ಬೆಳಕಿಗೆ ತರೋಣ ಅಂತೇಳಿ ಒಂದು ಐದು ಜನಕ್ಕೆ ವೊಕೇಶನಲ್ ಸರ್ವಿಸ್ ಅವಾರ್ಡ್ ಕೊಟ್ಟಿವಿ ನಮ್ಮ ಸಂಸ್ಥೆ ವತಿಯಿಂದ. ಅದರ ಜೊತೆಗೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದೀವಿ. ಆಮೇಲೆ ನಾನು ಪದಗ್ರಹ ಮಾಡ್ಕೊಂಡ ಟೈಮಿನಲ್ಲಿ ಅಂದ್ರ ಕಾರ್ಡಿಯಾಕ್ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳೇ ಆಗಿರ್ಬೋದು, ಕ್ಯಾನ್ಸರ್ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ಅವತ್ತು ನಾನು ಘೋಷಣೆ ಮಾಡಿದ್ದೆ. ಅದಕ್ಕೋಸ್ಕರ ನಾವು ಕ್ಯಾನ್ಸರ್ ಹಾಗೂ ಹೃದಯಕ್ಕೆ ಕಾಯಿಲೆಗೆ ಸಂಬಂಧಪಟ್ಟಂತ ಒಂದು ನಾವು ಲೆಕ್ಚರ್, ಸ್ಪೆಷಲ್ ಲೆಕ್ಚರ್ ದಡ್ಡಿ ಡಾಕ್ಟರ್ ಅವ್ರ ಮುಖಾಂತರ ಸ್ಪೆಷಲ್ ಲೆಕ್ಚರ್ ಕೂಡ ನಾವು ಮಾಡಿದ್ದೀವಿ. ಆಮೇಲೆ HbA1c, ಆಮೇಲೆ ಬ್ಲಡ್ ಚೆಕ್ ಮಾಡುವಂತ ಕ್ಯಾಂಪ್ ಅನ್ನು ಮಾಡಿದೀವಿ. ಆಮೇಲೆ ಮೋಟಿವೇಶನ್ ಸ್ಪೀಚ್, ಆಮೇಲೆ ಮೆಡಿಟೇಷನ್ ಕ್ಯಾಂಪ್ ಕೂಡ ಮಾಡಿದೀವಿ. ಇದು ಇಷ್ಟು ನಾವು ಅವಾಗ ಇನ್ನೂ ಹಲವಾರು ಕಾರ್ಯಕ್ರಮ ಮಾಡಿದೀವಿ. ಈಗ ಟೈಮ್ ಸಮಯದ ಅಭಾವ ಇರೋದ್ರಿಂದ ಸಂಕ್ಷಿಪ್ತವಾಗಿ ನಾನು ಅವಾಗ ತಮ್ಮ ಮುಖಾಂತರ ನಾನು ಮನಗಂಡು ನನ್ನ 2024 ಮತ್ತು 25ರ ಆದಂಥ ಕೆಲಸ ಕಾರ್ಯಗಳ ಕುರಿತು ಸಂಕ್ಷಿಪ್ತವಾಗಿ ತಮಗೆ ವಿವರಿಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಉತ್ತಮರಿಗೂ ಎಲ್ಲ ಪತ್ರಕರ್ತರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ನಮ್ಮ ರಾಮಗೌಡರು ದಿನಾಂಕ 29ರಂದು ಜರುಗಲಿರುವ ಈ ಪದಗ್ರಹಣ ಸಮಾರಂಭದ ಬಗ್ಗೆ ತಮಗೆಲ್ಲ ಈಗಾಗಲೇ ತಿಳಿಸ್ಯಾರ.
ತಿಳಿಸಿದ್ದಾರೆ. ಈ ವರ್ಷ ನಾವು ಈ ಬರುವ ವರ್ಷದಲ್ಲಿ ಈಗೇನು ಒಂದು ಕಿರಣ್ ಅವರು ಒಂದು ಬಸ್ ಸ್ಟ್ಯಾಂಡ್ ಮಾಡ್ಯಾರ, ಅದು ಕಡಪಟ್ಟಿ ಕ್ರಾಸಿಂಗ್ ಮಾಡ್ಯಾರ. ನಾವು ಇಲ್ಲಿ ಡಾಕ್ಟರ್ BR Ambedkar ಒಂದು ಬಸ್ ಸ್ಟ್ಯಾಂಡ್ ಏನೈತಿ ಅದನ್ನ ಅಭಿವೃದ್ಧಿಪಡಿಸಿ ಅಂಬೇಡ್ಕರ್ ಬಸ್ ಸ್ಟ್ಯಾಂಡವನ್ನ ಒಂದು ನಾವು ಮಾಡ್ಬೇಕಂತ ಒಂದು ಮುಖ್ಯವಾದ ಒಂದು ಧ್ಯೇಯವನ್ನ, ಗುರಿಯನ್ನು ಒಂದು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಕೃಷಿಗೆ ಸಂಬಂಧಿಸಿದ ಒಂದು ಅಷ್ಟು ಮಾಹಿತಿಗಳನ್ನ ಕೊಡ್ಬೇಕಂತ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದೀವಿ. ಅದರಂತೆ ಈ ರೋಟರಿ ಭವನವನ್ನು ನಾವು ರೋಟರಿ ಸಂಸ್ಥೆ ಸದಸ್ಯರೆಲ್ಲರೂ ಕೂಡ ನಿರ್ಮಾಣ ಮಾಡಿದ್ದೇವೆ. ಇದಕ್ಕೆ ಅಡಿಗೆ ಮಾಡುವಂಥ ವ್ಯವಸ್ಥೆ ಇಲ್ಲ, ಅಡಿಗೆ ಮನೆಯ ವ್ಯವಸ್ಥೆ ಇಲ್ಲ, ಅಥವಾ ಇನ್ನೂ ಸ್ವಲ್ಪ ಸುಧಾರಣೆ ಮಾಡಬೇಕಾಗಿದೆ. ಈ ಬರುವ ವರ್ಷದಲ್ಲಿ ಅವುಗಳನ್ನೆಲ್ಲ ಪೂರ್ತಿ ಮಾಡಲಿದ್ದೇವೆ. ಮತ್ತು ಈ ಹೆಲ್ತ್ಗೆ ಸಂಬಂಧಿಸಿದಂಥ ಒಂದು ಕಾಯಿಲೆಗಳಿಗೆ ಸಂಬಂಧಿಸಿದಂಥ ಒಂದು ಅವೇರ್ನೆಸ್ಸನ್ನು ಎಲ್ಲ ಒಂದು ನಮ್ಮ ಕ್ಲಬ್ನಲ್ಲಿರುವಂಥ ಡಾಕ್ಟರ್ಗಳು ಮತ್ತು ಹೊರಗಿನ ಡಾಕ್ಟರ್ಗಳನ್ನ ಕರ್ಕೊಂಡು ಆ ಅವೇರ್ನೆಸ್ಗಳನ್ನು ಮಾಡಬೇಕು ಅಂತ ಮಾಡಿದ್ದೀವಿ. ಇಲ್ಲದೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ನಾವು ರೂಪ ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಅವುಗಳನ್ನ ಹಂತ ಹಂತವಾಗಿ ಮಾಡುತ್ತಾ ತಮ್ಮೆಲ್ಲರ ಸಹಕಾರದೊಂದಿಗೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ಪ್ರತಿಯೊಂದು ಕಾರ್ಯ. ಆಮೇಲೆ ಈ ವರ್ಷ ಇನ್ನೊಂದು <clears throat> ಪ್ರಮುಖವಾದಂದ್ರೆ ಬನಶಂಕರಿ ಸ್ಕೂಲನ್ನು ದತ್ತವಾಗಿ ತೆಗೆದುಕೊಂಡಿದ್ವಿ. ಬನಶಂಕರಿ ಗಂಡು ಮಕ್ಕಳ ಶಾಲೆಯನ್ನು ನಾವು ದತ್ತು ತೆಗೆದುಕೊಂಡಿದ್ವಿ. ಅದನ್ನು ಸಂಪೂರ್ಣವಾದ ಒಂದು ಅದರ ಶಾಲೆಯ ಒಂದು ರಿನೋವೇಷನ್ ಮಾಡಿ ಒಂದು ಉನ್ನತ ಶಾಲೆಯನ್ನಾಗಿ ಪರಿವರ್ತನೆ ಮಾಡುವಂಥ ಒಂದು ಯೋಜನೆಯನ್ನ ಈ ವರ್ಷ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಏನು ಮಾಡುವಂಥ ಕಾರ್ಯಕಲಾಪಗಳನ್ನು ನಾವೆಲ್ಲ ತಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ತಾವೆಲ್ಲ ಒಂದು ಪ್ರಚುರಿತಪಡಿಸಿ ನಮಗೆ ಸಹಕಾರ ಕೊಡಬೇಕು. ನಮ್ಮಿಂದ ಏನಾದರೂ ಮತ್ತೇನಾದರೂ ಕೆಲಸ ಕಾರ್ಯಗಳು ಸಾರ್ವಜನಿಕವಾಗಿ ಆಗಬೇಕಿದ್ರೆ ನಮಗೆ ಸಲಹೆ ಸೂಚನೆಗಳನ್ನು ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಂಡು ನಾನು ಎರಡು ಮಾತು.
ಇರುವಂಥ ಲ್ಯಾಂಬೋರ್ ಸರ್ ಅವರು, ದೇಸಾಯಿ ಸರ್ ಹಾಗೂ ಕೋಳಿ ಸರ್ ಅವರು ಮತ್ತು ಕಡಿಮೆ ಸರ್ ಅವರು, ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಆದಂಥ ಮೇಘಾ ಮಾರುತಿ ಹಾಗೂ ಪತ್ರಕರ್ತ ಬಂಧುಗಳು ಹಾಗೂ ರೋಟರಿ ಈ ವರ್ಷ ನಾವು ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಕೊಡೋದಲ್ಲದೆ ಅವ್ರಿಗೆ ಮತ್ತೇನಾದ್ರೂ ಬೇಕಾದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಫೀಸ್ ಅದು ಕೊಡ್ಬೇಕಂತ ಮಾಡಿದ್ದೀವಿ. ಆಮೇಲೆ ಈಗ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಅವೇರ್ನೆಸ್ ಸಂಬಂಧ ಅವ್ರಿಗೆ ಮತ್ತಷ್ಟು ಅವೇರ್ನೆಸ್ ಮಾಡಿಸಿ ಹೆಚ್ಚಿನ ವ್ಯಾಕ್ಸಿನೇಷನ್ ಕೊಡ್ಬೇಕಂತನೂ ಈ ಸಲ ಮಾಡಿದ್ದೀವಿ. ಆಮೇಲೆ ಈ ವರ್ಷ ನಾವು ಪರಿಸರ ಭಾಳ ಹಾಳು ಮಾಡಿಕತ್ತೀವಿ ನಾವೆಲ್ಲ, ಹಾಗಾಗಿ ಅದ್ರದ್ದು ಒಂದು ಸ್ವಲ್ಪ ಕಾರ್ಯಕ್ರಮಗಳು ಹಮ್ಮಿಕೋಬೇಕಂತ ಮಾಡಿದ್ದೀವಿ. ಆಮೇಲೆ ಈ ಸರ್ತಿ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಥೀಮ್ ಆಗಿರುವಂಥ "Step up and lead by example" ಆಗಿರೋದ್ರಿಂದ ನಾವು ಇನ್ನಷ್ಟು ಏನಾದರೂ ಹೆಚ್ಚಿನ ಪ್ರಯತ್ನ ಮಾಡ್ತೀವಿ, ಹೆಚ್ಚಾಗಿ ಏನಾದರೂ ಹೊಸದಾಗಿ ಮಾಡ್ಬೇಕನ್ನೋ ಪ್ರಯತ್ನ ಮಾಡ್ಬೇಕಂತ ಈ ಸಲ ಮಾಡ್ಕೊಂಡಿವಿ. ಅದಕ್ಕೆ ನಿಮ್ದೆಲ್ಲ ಸಹಕಾರ ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಬರ್ರಿ ಗೌಡ್ರ, ಶೆಟ್ರು ಬರ್ರಿ.